Action.
ಲಕ ಲಕ ಲಕ. ರೀ ಸೋಲ್ಜರ್, ಹೆಂಗ್ ಕನ್ನಕತ್ತೀನ್ರಿ?
ಹೇಳ್ರಿ ಮೇಡಮ. Super super, very super, nice, beautiful, love you too.
ನಿಜ thank you thank you thank you so much. Hi ಎಲ್ಲರಿಗೂ ನಮಸ್ಕಾರ ರೀ. ಏನು ಮಾಡಾಕತ್ತೀರಿ ಎಲ್ಲರೂ? ನಾವು ಹಂಗ ಸುಮ್ ಖಾಲಿ ಏನಾರ ಮಾಡಾಕತ್ತಿದ್ವಿ, ಕೆಲಸ ಏನಾರ ಐತೆ ಅಂತ ಹೇಳಿ. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದೀರ ಅನ್ಕೊಂಡು ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಆ್ಯಕ್ಚುಲಿ ಬೆಳಗ್ಗೆಯಿಂದನ ನಾನು ಲಾಗ್ ಸ್ಟಾರ್ಟ್ ಮಾಡಬೇಕು, ಒಂದು ಸ್ವಲ್ಪ ಹಂಗೆ ಬ್ಲೌಸ್ ಅದು ಕಟ್ ಮಾಡಕತ್ತಿದ್ನಿ, ಅದ್ರ ಜೊತೆನ ವಿಡಿಯೋ ಮಾಡ್ಬೇಕಂತ ಭಾಳ ಆಸೆ ಇತ್ತು. ಸಾಹೇಬ್ರು ಬೇರೆ ಇವತ್ತು ಐದು ಗಂಟೆಗೆ ಎದ್ದು ರೆಡಿಯಾಗಿ ನಾನು ಆರು ಗಂಟೆಗೆ ಎಬ್ಬಿಸಿ ಕುಂದರ್ಸಿ ನಾಷ್ಟ ಗಿಷ್ಟ ಮಾಡಿ ಹೋಗ್ಬಿಟ್ರು. ಅವಾಗನ ಫೋನ್ ಕೇಳ್ಬೇಕನ್ನಿ, ಇನ್ನು ಫೋನ್ ಕೇಳಿದ್ರೆ ಐತಲ್ಲ, ಇಲ್ಲ ನಂಗೆ ಆಗುಲ್ಲ ಏನರ ಒಂದು ರೀಸನ್ ಹೇಳ್ಬಿಡ್ತಾರೋ, ಇಲ್ಲ ಬೆಳಿಗ್ಗೆ ಬೆಳಿಗ್ಗೆ ಕೌಕ್ನ ಮಾಡಿಬಿಡ್ತಾರ, ಸುಮ್ಮ ಎಲ್ಲಿ ಕೌಕ್ನ ಮಾಡಿಸ್ಕೊಳ್ಳೋದು ಬಿಡತ್ತಾಗ ಅಂತ ಹೇಳಿ ನಾನು ಸುಮ್ಮ ಅನ್ನಿ. ಹಂಗೆ ಬ್ಲೌಸ್ ಕಟ್ ಮಾಡಿಟ್ನಿ. ಈಗ ಬಂದರು ಬರೋಣ ನೋಡ್ರಿ, ಇಲ್ಲಿ ಇಟ್ಟೀನಿ ನೋಡೋಣ. ಇದು ರೆಡಿ ಆಗಿಂದ ನಾ ತೋರಿಸ್ತೀನಿ ಏನಾಗತ್ತೆ ಅಂತ ಹೇಳಿ. ಸಾಹೇಬ್ರು ಬಂದಾರ, ಸಾಹೇಬ್ರನ್ನ ಸ್ವಲ್ಪ ಮಾತಾಡ್ಸೋನು. ಯಾಕ ಅಮ್ಮ ಅಂತ ಗಪ್ಪನ ಬಂದು ಕುಂತಾರ. ನಾನು ಬರೋಣ ಸುಮ್ಮ ಫೋನ್ ತಕೊಂಡು ವಿಡಿಯೋನ ಚಾಲು ಮಾಡೀನಿ. ಸೀದಾ ಅವ್ರಿಗೆ ಏನು ಕೇಳಿಲ್ಲ, ಏನಂತಾರ ಮಾತಾಡ್ಸೋನು ಬರ್ರಿ. ರೀ ರೀ ಸಾಹೇಬ್ರ, ಯಾಕ್ರಿ ಹಿಂಗ್ಯಾಕ ಗಪ್ಪನ ಕುಂತೀರಿ ಇವತ್ತ?
ಏನು ಏನು ಹೇಳ? ಏ ಹೋಗೋ ಮರ, ಸಾಕಾಗೈತೆ ನನಗೆ.
ಅಲ್ಲ ಸಾಕಾತಾದ್ರೆ ಏನು ಮಾತಿಲ್ಲ ಕತಿ ಇಲ್ಲ, ಹಿಂಗೆ ಗಪ್ಪನ ಕುಂತ್ರೆ ಏನು ನಾರ ವಿಡಿಯೋ ಚಾಲು ಮಾಡೀನಿ ನೋಡ್ರಿ ಮತ್ತೆ.
ಏ ನಿನಗೆ ಹೇಳಿನಲ್ಲ ಮುಂಜಾನೆ ಹೋಗಿನ ಆಲ್ರೆಡಿ, ಸ್ವಲ್ಪ ಟಯರ್ಡ್ ಆಗೈತೆ ಮರ, ಸಾಕಾಗೈತೆ.
ಹೌದಾ? ಒಂದು ಹೆಲ್ಪ್ ಮಾಡರಿ, ಒಂದು ಹೆಲ್ಪ್ ಮಾಡ.
ಏನು ಫೋನ್? ಹಾಂ, ನನ್ನ ಜೀವನ ಪೂರ್ತಿ ನಿನಗೆ ಹೆಲ್ಪ್ ಮಾಡೋದ್ರಾಗೆ ಬಂದೈತೆ ಹೇಳು, ಏನು ಹೆಲ್ಪ್ ಹೇಳು?
ಏ ಹಂಗಲ್ಲ ಮರ, ನಾನು ವಿಡಿಯೋ ಬೆಳಗ್ಗೆಯಿಂದನ ಮಾಡ್ಬೇಕು, ನಿಮಗೆ ಫೋನ್ ಕೇಳ್ಬೇಕನ್ನೇನ
ಮತ್ತು ಬರೋ ತಳಕಿಲ್ದಾನ ಬರೋ ತಳಕಿಲ್ದಾನ ಫೋನ್ ಹಿಡ್ಕೊಂಡು ಕೂತಿಯಲ್ಲ, ನೀನ ಏನು ನಿನಗೆ ಹೇಳ್ಬೇಕು ನಾನು?
ನಾನ ಬೆಳಗ್ಗೆ ಕೇಳ್ಬೇಕನ್ನಿ, ನೀವು ನಂಗೆ ಸಿಟ್ಟು ಮಾಡಿ ಏನ್ರ ಅಂತೀರಿ, ಇಲ್ಲ ಏನ್ರ ನಿನಗೆ ಏನು ತಿಳಿತೈತೆ ಅಂತ ತಗೋತಿ ಅದ್ರೊಳಗೆ ಅಂತ ಹೇಳಿ ಅಂತೀರಿ.
ಹಾಂ
ಅದಕ್ಕಾಗಿ ನಾ ಏನು ಕೇಳಕ್ಕೆ ಹೋಗ್ಲಿಲ್ಲ.
ಈಗ
ಈ ಬ್ಲೌಸ ಕಟ್ ಮಾಡಕತ್ತಿದ್ನೆ, ಹಂಗ ಮಾಡ್ಕೊಂತ ಏನ್ರ ವಿಡಿಯೋ ಮಾಡ್ಬೇಕಂತ ಹೇಳಿತ್ತು.
ಹಾಂ ಯಾವ್ದು ಅದು ಬಿಳಿದಾನ?
ಇದು ವೈಟ್ ಐತೆ, ಇವು ಇದನ್ನ ಕಟ್ ಮಾಡಿ ಹೊಲಿಬೇಕಂತಿತ್ತು.
ಹಾಂ
ಅದು ನೀವು ಫೋನ್ ತೊಗೊಂಡು ಹೋದ್ರಿ, ಬರೋಣ ಚಾಲು ಮಾಡೀನಿ. ಈಗ ನಾನು ಮತ್ತು ರೆಡಿ ಆಗೋದು ಒಂಚೂರು ರೀಲ್ಸಿಗೆ ಹೆಂಗೆ ರೆಡಿ ಆಕ್ಕಿನಿ ಅಂತ ಹೇಳಿ ನಾನು ಇಲ್ಲಿ ರೆಡಿ ಆಕ್ಕಿನಿ, ನೀವು ಹಿಡಿಬೇಕು ನನ್ನ ಮುಖ
ಹಾಂ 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 ಇಡ ನೀನು ನೋಡ್ಕೋತ ನಾನು ಹೇಳ್ಬೇಕ ನಾನು
ನೋಡ್ಕೋತ ನಿಲ್ಲಕ್ಕೆ ನಿಲ್ಲಿಲ್ಲ, ಕ್ಯಾಮ್ರಾ ಅಟ್ ಹಿಡ್ರಿ ನೀವು, ನಾ ರೆಡಿ ಆಗಿ ನಂಗೆ ನನಗೆ ಗಾವ
ಈಗ ಶರಣು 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 ಬಾಯಲ್ಲಿ ನಾ ಏನು ಹೇಳ್ತೀನಿ ನಿನಗೆ ಕೇಳು.
ಹೇಳ್ರಿ.
ಶರಣು ಏನಿಲ್ಲ, ನಿನಗೇನು ಹೇಳ್ಬೇಕಪ್ಪ ಅಂತಂದ್ರ, ಫಸ್ಟ್ ನಾನು ಈಗ ಬಂದೀನಿ, ಟಯರ್ಡ್ ಆಗಿಬಿಟ್ಟೆ.
ಹ್ಞೂ
ಫಸ್ಟ್ ಕ್ಲಾಸ್ ಕುಡಿಯಾಕ ಒಂದ್ ಸ್ವಲ್ಪ ನೀರು ಕೊಡುವ ಪುಣ್ಯ ಬರ್ತೈತೆ ನಿನಗೆ.
ಹ್ಞೂ
ಆಮೇಲೆ ಊಟಕ್ಕೆ ಹಚ್ಕೊಡು. ಊಟ ಮಾಡಿದ ಮ್ಯಾಲ ಏನೈತಲ್ಲ, ಊಟ ಮಾಡಿದ್ಮೇಲೆ ಏನೈತಲ್ಲ ನಿನಗ ನಾನು ಕ್ಯಾಮ್ರಾ ಬೇಕಾದ್ರೆ ಹಿಡಿತೀನಿ
ರೀ. ಓಕೆ, ನೀವ್ ಹೇಳೋದು ಕರೆಕ್ಟಾ. ಈ ಸದ್ದ ನೀರ್ ಕುಡಿಬೇಡ್ರಿ, ಅಂದ್ರ ನೀರ್ ಕುಡ್ದೆ ಅಂದ್ರ ಹೊಟ್ಟೆ ತುಂಬತೈತಿ, ಊಟ ಹೋಗಂಗಿಲ್ಲ ಸರಿಯಾಗಿ. ಊಟ ಮಾಡ್ರಿ, ಊಟ ಮಾಡಿಂದ ಆಮೇಲೆ ಬೇಕಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋದೇನು ಸದ್ಯಕ್ಕೆ ಏನು ಇಂಪಾರ್ಟೆಂಟ್ ಇಲ್ಲ.
ಅಲ್ಲ ಇನ್ನೊಂದ್ ಮಾತು ಕೇಳಿಲ್ಲ, ಇನ್ನ ಏನ ಕುಂದ್ರಸ್ ನೋಡಿ ಹೆಡ್ಕಿ ಒಂದು. ಅಲ್ಲಿ ನಾ ಏನ್ ಹೇಳ್ತೇನೆ ನಿನಗ, ನಾನ ಈಗ ಎಲ್ಲಾ ಟೈಮ್ದಾಗ ಹಿಡ್ಯಾಕ ಆಗುದಿಲ್ಲ ಬಾ ಅಂತ ಹೇಳ್ಬಿಟ್ಟನೆ ಇದೊಂದು ಕೈಯಾಗ ಸ್ಟ್ಯಾಂಡ್ ಕೊಡ್ಸೀನಿ.
ಹಾ
ಸ್ಟ್ಯಾಂಡ್ ಕೊಡ್ಸಿದ್ರು ನಾ ಬೇಕಂತೀಯಲ್ಲ ನಾಳೆ.
ಅಲ್ಲ, ಸ್ಟ್ಯಾಂಡ ಈಗ ಎಡಕ್ಕರ ಹಿಡ್ಕೊಂಡೆ ಇಲ್ಲ ಬಲಕ್ಕರ ಹಿಡ್ಕೊನ್ನಿ, ಎರಡ್ರಾಗ ಒಂದ್ ಕೈಲಿ ಹಿಡ್ಕೊನ್ನಿ.
ಹಾ ಹಾ
ಮೇಕಪ್ ಯಾರ ನೀವ್ ಮಾಡಾರ
ಅದನ್ನೊಂದ್ ಕಡಿಮೆ ಬಿದ್ದತ್ ಹೇಳ್ಬಿಡು, ಅದನ್ನೊಂದ್ ಮಾಡ್ಬಿಡ್ತೇನೆ. ನಾ ಮಾಡಿನಂದ್ರ ಮತ್ತೆ ನೀ ಬಾಳ ಕೆಟ್ಟ ಕಾಣ್ತೀನಿ ನೋಡಿ ನೀ ಮತ್ತೆ.
ಮಾಡ್ತೀರನ? ಮತ್ ಇವತ್ತ ನಾನ್ ಅನ್ಕೊಂಡಿನಿ ನಾ ರೀಲ್ಸ್ ಹೆಂಗ್ ರೆಡಿ
ಅಯ್ಯೋ ವಲ್ಲೆ ತಾಯಿ ವಲ್ಲೆ ನಾನವನಲ್ಲ.
ಇಲ್ಲ, ನಾನ ರೀಲ್ಸಿಗೆ ಹೆಂಗ್ ರೆಡಿ ಆಕಿನಂತ ತೋರ್ಸ್ಬೇಕನ್ನೋದು ನಂದೈತಿ.
ಹಾ
ಇಲ್ಲ ನಾನೇನ್ ಮಾಡ್ತೀನಂದ್ರ ಮಾಡ್ರಿ, ನಾ ಫೋನ್ ಹಿಂಗ್ ಹಿಡ್ಕೊಂಡ್ ನಿಲ್ತೀನಿ.
ನೀ ರೆಡಿ ಆಗಿಬಿಟ್ಟಿ ಬಿಡಿಯವ್ವ ನೀನು ತಾಯಿ, ನೀ ಎಲ್ಲದಕ್ಕೂ ರೆಡಿ ಆಗಿಬಿಟ್ಟಿಯವ್ವ.
ಹಾ
ನನ್ನ ಹತ್ರ ಅಷ್ಟು ಪೇಶನ್ಸ್ ಇಲ್ಲ ನನಗ.
ಹಾ
ಫಸ್ಟ್ ನೀನ ಇದ ಕನ್ನಂಬಾಡಿ ಕಟ್ಟಿಗೆ ಊಟ ಊಟ ಮಾಡಿ
ಓಕೆ ಓಕೆ ಓಕೆ, ನಾವ ಊಟ ಮಾಡಿ ಬಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಪಾಪ ಸಾಹೇಬ್ರಿಗೆ ಭಾಳ ಹೊಟ್ಟೆ ಸೋಗೈತಂತ.
ಅಂದ್ರ ಇವತ್ತಿನ ವಿಡಿಯೋ ನಿಂದ ಏನ?
ರೀಲ್ಸಿಗೆ ನಾನು ಯಾವ ರೀತಿ ಹಚ್ಕೋತೀನಿ ಮುಖಕ್ಕಂತ ಅಂದ್ರ ಎಲ್ಲಾರು ಸ್ವಲ್ಪ ಅಕ್ಕ ಇನ್ನೊಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಂತಾರ.
ಹಾ
ನನಗ್ ಗೊತ್ತಿದ್ದಿಷ್ಟು ನಾ ಏನ್ ಹಚ್ಕೊಂಡ್ ರೆಡಿಯಾಗಿ ರೀಲ್ಸ್ ಮಾಡ್ತೀನಿ ಅಂತ ಹೇಳಿ. ಓಕೆ, ನೀವು ಹಿಡಿದಷ್ಟು ಮಾಡ್ರಿ.
ಹ್ಞೂನ್ರಿ ಹ್ಞೂನ್ರಿ, ನಡ್ರಿ ನಡ್ರಿ ನಡ್ರಿ.
ಹಾ ಬರ್ರಿ ಊಟ ಮಾಡೋಣ, ಊಟ ಮಾಡಿ ಬರ್ತೇವಿ.
ಏಯ್ ಈ ಸಣ್ಣ ಹುಡುಗರು ಬುದ್ಧಿ ಬಿಡು. ಹಾ ಸಣ್ಣ ಹಿಡಿದ ಸಣ್ಣ ಹುಡುಗರು ಇದ್ದಾಗ ಅದೇನೋ ಮಾಡ್ತಿರ್ತಾರಲ್ಲ, ಏನದ?
ನಾನು ಹೆಂಗದ ಆನ್ ಬರ್ತಾನಿ ಯಾವ ಊರಾನಿ ಬಾಗಲಕೋಟಾನಿ ಇಲ್ಲಿಗೆ ಯಾಕ ಬಂತು ಹಾದಿ ತಪ್ಪಿ ಹೈದರಾಬಾದ್
ಅಯ್ಯೋ ಹಾ ಹಾ ಏ ಈ ಮಾತು ಒಪ್ಪೋದಿಲ್ಲ ನಾ. ಹಾದಿ ತಪ್ಪಂದ್ಯಾ ನೀನು?
ಹಾದಿ ತಪ್ಪಿ ಹೈದರಾಬಾದಕ್ ಬಂತು.
ಯಾರು ಹಾದಿ ತಪ್ಸವೋ, ಯಾರು ಹಾದಿ ತಪ್ಸಿ?
ಹಾ ನೌಕರಿ ಮ್ಯಾಗ ಬಂದೈತೆ ಆಣಿ, ಅದರಿಂದ ಒಂದ್ ಹೆಣ್ಣ ಆಣಿ, ಎರಡು ಕೂಡಿ ಇಲ್ಲಿ ಹೈದರಾಬಾದ್ನಾಗ ಕೂತಾವು.
ಹಾ ಎದ್ <laughs> ಹಾ ಹ್ಮ್
ಏನ್ ಮಾಡ್ಲ, ಬ್ಯಾಸರ ಆಗತೈತಿ ಸುಮ್ಮನೆ. ಏನ್ರ
ಬ್ಯಾಸರ ಆತೈತಂದ್ರೆ ಏನ್ ಮಾಡೋದು? ಬುಕ್ ಓದೋದು.
ಬುಕ್ ಅದಾವು, ಆ ಸಣ್ಣ ಬಾಲ್ಯದ ನೆನಪು.
ಹಾ
ಆಣಿ ಬಂದಾಣಿ. ಊಟ ಮಾಡಂತ್ರು ಬಂದಿವಿ. ಊಟ ಮಾಡಿ ನಾ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡೋನು. ಸಾಹೇಬ್ರಿಗೆ ಚಲೋ ಹತ್ತೈತಿ ನಾನು ಕಿರಿಕಿರಿ ಕಿರಿ ರೀ, ಇಲ್ಲಿ ಬಾರಿ ಇಲ್ಲಿ ಬಾರಿ ಇಲ್ಲಿ ಬಾ ಅನ್ನಕ್ ನಾನಿನ್ನ. ಅದಕ್ಕೆ ಅವ್ರು ಊಟ ಮಾಡಕ್ ಗಟ್ಟಿಯಾಗೆ ತಯಾರಾಗಿ ನಿಂತಾರು. ಕೊಡು ನೀನು ಅವ್ರ ಕೈಯ ಫೋನ, ನಾವ ಶುರು ಮಾಡೋದು. ಬರ್ರಿ.
ಏ ಶರಣ ನೋಡಿಲ್ ಮತ್ತೆ ವಿಡಿಯೋ ಮಾಡಂದಿ.
ಏಪ ಏನ್ ಇಲ್ಲೇ ಐತಿ ಇದನ್ ಮಗದ ಭಾಳ ತೋರ್ಸಾಕ್ ಬಂದ್ರ ಏನ?
ಮತ್ ವಿಡಿಯೋ ಅಂದ್ರೆ ಹಿಂಗ ಇರ್ತೈತಿ ಎಲ್ಲ.
ಈ ಎಲ್ಲ ಏಕ ತೋರ್ಸುದನು, ಅಲ್ಲಿ ಒಳಗಿದಟ್ಟೆ ತೋರ್ಸಕತ್ಲು ಹೋರೆ.
ನೀ ಏನ್ ಹಚ್ಚೋತಿ ಏನ್ ಬಿಡ್ತಿ ಹೇಳ್ಬೇಕಿಲ್ಲ ಮತ್ತೆಲ್ಲ. ಏನದ
ಕ್ಲೀನ್ ಅಂಡ್ ಕ್ಲಿಯರ್.
ನಾಚಿಗೆ ಬರೋದಲ್ಲ?
ನಾಚಿ ಬರಂಗಿಲ್ಲ, ಅದು ನಿಮ್ದು, ಅದು ನನಗ್ ಬರಂಗಿಲ್ಲ ನಾಚಿ.
ಆ ಮೊದಲ ನಾನು ಹಚ್ಕೋ ಹಚ್ಕೋ ಅಂದ್ರ ಹಚ್ಕೋತಿರ್ಲಿಲ್ರಿ, ಈಗ ಪ ನಂದ ಹಚ್ಕೊಳತ್ತಾಳ ಈಗ. ಏನನ್ನೇ
ಈಗ ಒಂದ್ ವಾರ ಆತ್ ನಾ ಹಚ್ಕೊಳಕತ್, ಏನಾಗಲ್ಲ ಅಡ್ಜಸ್ಟ್ ಮಾಡ್ಕೋ.
ಹ್ಮ್ ಆಯ್ತಾಯ್ತು ಬಾ, ಫೇಸ್ ವಾಶ್ ಮಾಡ್ಕೊಂಬಾ ಗಾ.
ಅಯ್ಯಪ್ಪ, ಏನಂಬರೇ ಹಿಂದ್ ಬೆನ್ನ ಹತ್ತಿಲ್ಲ ಮಕ ಈಗ ಒರ್ಸ್ಕೊಂಡು ಅದ್ ಹಚ್ಕೊಳ್ದ ತೋರ್ಸುಮ್ ತಡಿ, ಹಿಂಗ್ಯಾಕ್ ಮಾಡತಿ?
ತೂ ಇಡೀ ಮತ್ತೆ ಎಲ್ಲ ಬರುತ್ತಲ್ಲ ತೋರ್ಸಂದ ಕೂಡ್ಲೆ.
ಏ ನಮಣಿ ಮಕ ತಕೊಂಬರಕ್ ಹೋಗುದ್ನೆ, ಟವೆಲ್ ತಗೊಂಡ್ನೆ, ಒರ್ಸ್ಕೊಂಡ್ನೆ ಹಿಂಗ.
ಹೌದು ಮತ್ತ. ಆಯ್ತಾಯ್ತು ತಗೋ, ಕರಿ ನೀ ಅಂದ್ರ.
ಸ್ಟಾಪ್.
ಏ ಕನ್ನಡ ನೋಡ್ಕೊಳಕೆತ್ತ ತೋರ್ಸ್ ಫಸ್ಟ್.
ಹಾ, ಸ್ಟಾರ್ಟ್ ಮಾಡೋಣ್ರಿ. ಈಗ ಫಸ್ಟ್ ಇದು ನಿವ್ಯಾ ನಿವ್ಯಾ ಕ್ರೀಮ್ ಐತಿ. ನಿವ್ಯಾ ಕ್ರೀಮ್ನ ನಾನು ಸ್ವಲ್ಪ ಹಚ್ಕೋತೀನಿ ಲೈಟಾಗಿ. ನನಗಂತೂ ಮೇಕಪ್ ಗೊತ್ತಿಲ್ಲ, ಬಟ್ ಏನೋ ಹಿಂಗೆ ಒಬ್ರು ಇದು ಹಿಂಗೆ ಹಿಂಗೆ ಒಂದು ಸ್ವಲ್ಪ ಐತೆ ಅಂತ ಹೇಳಿ ಫಸ್ಟ್ ಎಲ್ಲ ಹಚ್ಕೊಂಡ ಆಮೇಲಿಂದ ಮತ್ತೆ ಸ್ಟಾರ್ಟ್ ಮುಂದಿಂದ. ಹಾಂ ರೀ.
ಈ ಬರೇ ನೀವೇ ಕ್ರೀಮಿಗೆ ರಗಡ್ ಚಂದ ಕಾಣಕತ್ತಿ ಬಿಡು. ಅವ್ನು ಅವ್ನು ಮತ್ತೆ ಹಚ್ಕೋತಿ ಎಲ್ಲ.
ಅಯ್ಯ ಮರೆ ನೋಡಿ ಎಣ್ಣೆಣ್ಣೆ ಹೆಂಗೆ ಕಾಣಕತ್ತಿ ಇದ್ರ ಮ್ಯಾಗ. ಈಗ ಏನು ಫೌಂಡೇಶನ್ ಹಚ್ಕೋಬೇಕು ಗೊತ್ತ? ನಮ್ಮ ಮನೆ ಕೊಡ್ಸಿರಲ್ಲ
ಹಚ್ಚ ಬಡಿ, ಲೇಯರ್ ಮೇಲೆ ಲೇಯರ್ ಬಿಡಿ ಹಾತ ನಾವು ನಾನು ಹಿಂಗೆ ಹಿಂಗ್ ಹಿಂಗೆ ಜಗ್ಗಿ ಬಿಟ್ನಂದ್ರೆ ಮುಗಿದ ಮೇಲೆ ಒಂದು ತೆಕ್ಕಿ ಬರ್ಬೇಕು ನೋಡಿ ನಿನ್ ಕೈಗೆ.
ಹಿಂಗೆ ಬರ್ಬೇಕು ಹಿಂಗೆ.
ಹಾ
ಇದು ಮನೆ ಕೊಡ್ಸಿದ್ರಲ್ಲ ಕ್ಯಾಂಟೀನ್ದಾಗ ಇನ್ಸೈಟ್
ಅಚ್ಚಾ, ಇದು ಇನ್ಸೈಟ್ಸ್ ಅಲ್ಲ, ಏನಂದ್ರ ಹೆಸರೇನ? ಬಿ ಬಿ
ಇನ್ಸೈಟ್ ನಿವ್ಯಾ, ಇದು ನಿವ್ಯಾ ಅಂತ ನೋಡಿ, Insight B B foundation.
ಹೇಳು. Okay done. Next
Next ಇದನ್ನ ಹಚ್ಕೊಳ್ಳೋದು.
ಒಂದ್ ಸ್ವಲ್ಪ ತಾಯಿಲಿ, ಒಂದ್ ಸ್ವಲ್ಪ ತಾಯಿಲಿ ಅದನ್ನ ಹಚ್ಚಿಲಿ.
ನೀವೇ ನೋಡಾಡ್ತೀರಿ?
ಇದನ್ನ ಹೀಗೆ ತೆಗೆದುಕೊಂಡು ಹೀಗೆ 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 ಹಚ್ಚಬೇಕು, ಹೀಗೆ ಮಾಡ್ಬೇಕು.
ನಾ ಮಾಡಕತ್ತೇನಿ
ಇರಂತ ಬಿಡಿ. ಹಾ ಹರ್ಷ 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 ಚಂದ ಕಾಣಕೈತಿ ನೋಡ.
ಬರೇ ಹಿಂಗ ಮಾಡ್ತೀರಿ,
ಹೋಗ್ಲೇ ಏನ್ ಚಂದ ಕಾಣ್ತಾಳ ನಿಂತಿ. ಅಲ್ಲ ಹಾ
ಬರೇ ಹಿಂಗ ಹಾಳ ಹಿಡಿಸ್ತೀರಲ್ಲ ಹಿಂಗ, ಮತ್ತೇನ್ ಮಾಡುದು?
ಹಚ್ಕೋ ಹಚ್ಕೋ. ಮತ್ತ ಇದೇನ್ ಡೈರೆಕ್ಟ್ ಪೌಡರ್ನ ಹಾಕೊಳಕೈತಿಲ್ಲ, ಏನೇನು ಇಷ್ಟ ಏನ್ ನಿಂದು?
ಮತ್ತ ಇಷ್ಟ ಸಾ ಮುಗೀತು ಇಷ್ಟ. ಈಗ ಇದು ಪೌಡ್ರ್ ಒಂದಾದ್ರ ಫಸ್ಟ್ ಇದನ್ನ ಹಚ್ಕೊಂಡೆ ರೀ.
ಅಲ್ಲ ನಾನು ಜಾಸ್ತಿ ನಿನಗ ಕ್ರೀಮ್ ಹಿಂಗ ಒಂದ್ ಲೇಯರ್ ಬರಬಾರ್ದು ಅನ್ಕೂಡಿ ಏನೋ ಕಡಿಮೆ ಮಾಡಕತ್ತೀವ.
ಹ್ಞೂ ನಂಗೇನಿಲ್ಲ, ಹಚ್ಕೊಳ್ಳೋದು ಇಷ್ಟ.
ಹಾ ನೀವೇ ಹಚ್ಕೊಂಡಿ.
ಫಸ್ಟ್ ಇದನ್ನೊಂಚೂರು ಹಚ್ಕೊಂಡೆ ನೀವೇ, ಆಮೇಲೆ ಫೌಂಡೇಶನ್ ಹಚ್ಕೊಂಡೆ.
ಓಕೆ.
ಇದೈತಿ ಏನೋ ಆಯಿಲ್ ಕಂಟ್ರೋಲ್ ಐತಿ, ಬಟ್ ನಾ ಈಗ ಹಚ್ಕೊಳಲ್ಲ.
ಹಾ
ಅದು ಎಲ್ಲಾರು ಸುಮ್ಮ ಹೊರಗೆ ಹೋದ್ರ ಮಕ ಏನೇನು ಬೆಸಿಬಾರ್ದು ಅಂತೇಳಿ ಅಷ್ಟು ಹಚ್ಕೊಂಡಿರ್ತೀನಿ.
ಹಾ
ಆಯ್ತು, ಈಗ ಪೌಡ್ರ ಮತ್ತು
ಮತ್ತು ಅದೇನೋ ಅದೇನೋ ಲಿಕ್ವಿಡ್ ಕಾಣದೈತಲ್ಲ ಅಲ್ಲಿ.
ಆದ. ಅಯ್ಯಪ್ಪ, ಅಲ್ಲೊಬ್ರು ಹಂಗ ಸಿಸ್ಟರ್ ನೋಡ್ಕೇಸ್ ತರ್ಸಿದ್ದೆ.
ಹಾ ಇದು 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 ಚಲೋ ಇರ್ಬೇಕು, ಇದನ್ನ ಯೂಸ್ ಮಾಡ್ತಿರ್ತೀನಿ.
ಯಾವ್ದಿದ ಇದು ಯಾವಾಗಾರ ಒಂಚೂರು ಯೂಸ್ ಮಾಡ್ತೀನಿ. ಇದನ್ನ ಮಾತ್ರ ತರ್ಸಿನಿ, ಏನೂ ಉಪಯೋಗ ಇಲ್ಲ, ನಾ ಯೂಸ್ ಮಾಡಿಲ್ಲ. ಅಮ್ಮ ಆರ್ಗ್ಯಾನಿಕ್ ಬಿದ್ದ ಒಡೆದು ಹೋದ್ ಕರೆ ಅದು. ಈಗ ಕರ್ಗೈತದ ಅಲ್ಲೇ ಇಟ್ಟಿಟ್ಟಾಗ ಲಿಪ್ ಸ್ಕ್ರಬ್ ಅಂತ ಅದೇನೋ ಹಚ್ಕೊಂಡ್ ತಿಕ್ಕೋಬೇಕಂತ.
ಏನದು ಇದು ಮಾಡ್ಕೋದಲ್ಲ,
ಇದು ಉಸುಗ್ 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 ಐತಿ, ತುಟಿ ಉರ್ಯಾಕತ್ತು, ಹೊರಗಿನ ಉಸುಗ್ ತಿಕ್ಕೊಂಡಂಗ ಅನ್ಸಕತ್ತು, ಸುಮ್ ಬಿಟ್ಬಿಟ್ಟೆ.
ಉಸುಕ ಹಚ್ತಿಕೊಂಬಿಡು ನೀನು. ಹೌದಲ್ಲ, ಉಸುಕ ಹಚ್ತಿಕ್ಕು.
ಹ್ಮ್ ಹಿಂಗ್ ಪೌಂಡ್ಸ್ ಪೌಡ್ರ ಹಿಂಗ್ ಬಡ್ದು ಹಚ್ಕೊಂಡ್ರ ಮಜಾ ಹಂಗದು.
ಯಾಕೆ?
ಹಾಕ್ ಟಸಕತ್ತೆಲ್ಲ ಬಾಲ್ಟ ಹಾಕೊಂಡಿದ್ದೆ ಹೋಗ್ಬಿಟ್ಟದು, ಕಣ್ಣಾಗ ಹೋಗಲ್ಲ ಅದು.
ಹಾ ಕಣ್ಣಾಗ ಹೊಂಟೈತ್ ನೋಡಲೇ. ಮತ್ತ ಏ ಪೆನ್ ಹೇಗೆ ತೆಗಿಯಕತ್ತಿ ಮತ್ತೆ?
ಪೆನ್ ಅಲ್ರಿ ಅದ, ಕಾಜಲ್, ಐಟೆಕ್ಸ್ ಕಾಜಲ್.
ಬಾ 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 ಬಾ, ಹಾ ನಾಗೋಲಿ ಆಗಿವೋ
ನಾವಲ್ಲ ಆಗಲ್ಲ ಅಲ್ರಿ, ನೀವು ಮಾತಾಡ್ಸ್ಬೇಡ, ಎತ್ತಾಗರ ಹೋಗೈತದ.
ಮತ್ತೆ ನಾಗೋಲಿ వచ్చే దుర్గాష్టమి నిన్న నిచ్చుకో కాల్చి చంపకపోతే నా పేరు నాగవల్లి కదా. ಹಾ ನೋಡಿ ಲುಕ್ ಬರ್ತೈತೆ, ಅದ ಲುಕ್ ಬರ್ತೈತೆ ನನಗೆ. ಕಾಡಿಗೆ ಹಚ್ಕೊಂಡು ಕೊಡು, ಅದು ಕಾಡಿಗೆನೇ ಇಲ್ಲ.
ಹಾ ಅದ ಅದನ್ನ
ಹಾ ಅದನ್ನ ಹಚ್ಕೊಂಡು ಕೂಡ ಲುಕ್ ಅದ ಬರ್ತೈತೆ ನೋಡು. ಶರಣ ನೀನು ಒಂದು ದೃಷ್ಟಿ ಬಟ್ಟಿಗ್ಲಿ ಅದ್ರಲ್ಲಿ ಚಂದ.
ಬ್ಯಾಡಪ್ಪ, ಈಗ ಒಂದ್ಸಲ ಹಚ್ಚಿದ್ರಲ್ಲ ನೆನಪೈತಿ, ಮೇಕಪ್ ಮಾಡ್ತನ ಅಂತ ಹೇಳಿ.
ಏಯ್ ಹಚ್ಕೊಳ್ಳೋದು ಯಾಕೆ ಹಿಂಗೆ ಒರ್ಸ್ಕೊಳ್ಳೋದು ಯಾಕೆ?
ಹ್ಮ್ ಅದು ಟಚ್ ಟಚಪ್, ಅದು ಟಚಪ್
ಇಲ್ಲ ಬಿಡ, ಕಡಿಮೆ ಐತ್ ಬಿಡ, ಅದಾಗೇನು ಜಾಸ್ತಿ ಇಲ್ಲ.
ಜಾಸ್ತಿ ಇಲ್ಲ, ಅಷ್ಟು ಹಚ್ಕೊಂಡ್ರೆ ಎಲ್ಲ ಕಡೆ ಕರೆಕ್ಟ್ ಇದಾಗತ್ತೆ.
ಹಾ ಓ ಸೋ ಕ್ಯೂಟ್ ನಾ.
ಹಾ ಈಗ ನೆಕ್ಸ್ಟ್
ಏ ಅದೇನೋ ರೆಪ್ಪಿಗೆ ಹಚ್ಕೋತಿದ್ದಲ್ಲ.
ಅಯ್ಯೋ ಎಲ್ಲ ಕುಡಿ ದೆವ್ವ ಆದಂಗ ಆಕಿ ನಂಗೆ.
ಏ ಏನಿಲ್ಲ ನೋಡ, ತೋರ್ಸಿ ಎಲ್ಲ ಹಚ್ಕೊಂಡ್ರೆ ಹಚ್ಕೊಂಡು ಎಲ್ಲ ಹಚ್ಚೋ, ಏನು ಬೈದು ಹಚ್ ನೀರ
ಯಾಕಾಗಾರ ಆತಂದ್ರ ಬೈತಾರೆ ಎಲ್ಲರೂ ಮತ್ತ, ಅಕ್ಕ ನಿನಗದು ಸೂಟ್ ಆಗಲ್ಲ ಅಕ್ಕ ಅಂತಾರ ಅವ್ರು.
ನೋಡು, ಒಂದ್ಸಲ ಟ್ರೈ ಮಾಡು.
ಅದು ಮುಚ್ಚಿದ್ ತೆಗದ್
ಮತ್ ಮುಖ ತಗೊಂಡು ಮತ್ ಫಸ್ಟ್ ಅಂದ್ರೆ ಚಾಲು ಮಾಡಾಕತ್ತ. ಮತ್ ನೋಡಿ ಇನ್ನೆಲ್ಲಿ ನಿನಗೆ ಈಗ ಹೇಳಿನಿ, ಚಲೋತ್ನ ಹಚ್ಕೊಳಕ್ ಹಾಕಿದ್ರು ಹಚ್ಕೋ, ಇಲ್ಲಿಕಂದ್ರೆ ಬಿಡು.
ಈಗ. ಹಾ
ಹ್ಮ್ ಅದಕ್ಕೇನಂತಾರ ಇದಕ್ಕ ನಾನು ಅನ್ಸಿ ಮಟ್ಟಿ ಬಾಟ್ಲಿ ಕ್ಲೀನ್ ಮಾಡು ಬ್ರಷ್ ಅದು.
ಹಾ
ಹಾ ಹಂಗೆ ಐತದ ಬ್ರಷ್ ಟೈಪ್.
ನೀವ ಕೊಡ್ಸೀವಿ ನೋಡಿ ಎಲ್ಲ.
ವಾವ್
ಟಟಡಾನ್ ಡಾಜ್ಲರ್
ಓಕೆ. ನಾಗವಲ್ಲಿ ಈ ಕಡೆ ಚೂಡು. ಹ್ಮ್ ಲಕ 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 ನೀ ಲಕ ಲಕ ಲಕನು ಒಂದ್ಸಲ ನೋಡಿ ನಿನ್ ಕೈ ಹಿಂಗ ಆ ಕಡೆ ತಿರುಗು.
ಮಸ್ಕರ
ಈಗ ಒಮ್ಮೆ ರಾಂಗ್ ಲುಕ್ ಕೊಟ್ರೆ ಲಕ ಲಕ ಲಕನು ಹಿಂಗಾಗಿ it speed ಆಗ್ಬಿಟ್ಟೈತಿ ಕಣ್ಣ.
ಲಕ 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 ಶಕಲಕ ಬೌ.
ನೆಕ್ಸ್ಟ್ ಏನ
ನೆಕ್ಸ್ಟ್ ಇದು ಅಮ್ಮ ಆರ್ಗ್ಯಾನಿಕ್ ಲಿಕ್ವಿಡ್
ಬ ರುಚಿ ಗಿಚಿ ಆಯ್ತೈತೆ ಹೇಳು, ಕುಡ್ದು ಗಿಡ್ದಿ ಮತ್ತ ಒಂದ್ ಎರಡು ಡ್ರಾಪ್ ಪೋಲಿ ಹನಿ ಕುಡ್ದಂಗ.
ಶಟ್ರಿನ ಎತ್ತೀನಿ ನೀವು ಕುಡುವ ಭಾಳ ಏನ ಆಸೆ ಹಂಗೆಲ್ಲ ಏನು ಕುಡಿಯಂಗಿಲ್ಲ ನಾವು. ನೀವೇನು ಕನಸು ಕಾಣ್ಬೇಡ ತೋರಿ.
ಬಾಬಾ ಲಿಪ್ಸ್ಟಿಕ್. ಏ ನೀ ಕೈಲಿ ಯಾಕೆ ಚುಳೈತಿದಾನ ಉಚ್ಕೊಂಡು ನಿನ್ ತಂದೆ
ಅದು ಏ ಭಾಳ ಹತ್ತತ್ತದು ನಂಗೆ ಅಷ್ಟು ಭಾಳ ಹಚ್ಕೊಳಕ್ ಇಷ್ಟ.
ಅಂದ್ ನೀನು ಕೈಲಿ ಹಚ್ಕೋಬಾರ ಅಂತ ಹೇಳಿ ಕಿಶಂದ್ರನ ಲಿಪ್ಸ್ಟಿಕ್ ಅನ್ನ ಎದಕ್ ಕೊಟ್ಟಾರ, ಹಚ್ಕೋಬೇಕಂತ ಅಷ್ಟು ಉದ್ದು ಕೊಟ್ಟಾರ ಅದನ್ನ.
ಆ
ಹಾ ಸಾಂಬ ಸದಾ ಶಿವ ಸಾಂಬ ಸದಾ. ಐ ನೀವು ಹೊಸಾದ್ ನೋಡಿನವ, ಎಲ್ಲರೂ ಲಿಪ್ಸ್ಟಿಕ್ ಅನ್ನ ಅದ್ರಲ್ಲಿ ಹಚ್ಕೊಂಡ್ರೆ ನೀನು ಕೈಲಿ ಹಚ್ಕೊಳೈತಿಲ್ಲ ತಾಯಿ. ಹಾ
ಹಿಂಗೆ ಹಚ್ಕೊಂಡ ಎಲ್ಲ ರಬ್ಬಕಟ್ಟ
ನೀ ಗುಟ್ಕಾ ತಿನ್ನತೇನು ಹಂಗ್ಯಾಕ್ ಮಾಡಿ ಬಾಯಿ? ಹಾ ಹಾ ಬಿಡು ಬಿಡು, ಚಂದ ಕಾಣೈತಿ ಬಿಡು, ಬರಬರ ಆಯ್ತು ಬಿಡು, ಪರ್ಫೆಕ್ಟ್ ಆಯ್ತು.
ನೋಡು, ಅದ್ನ ಹಚ್ಕೊಂಡ್ರೆ ಫುಲ್ ಡಾರ್ಕ್ ಆಕೈತಿ, ನಂಗೆ ಅದು ಇಷ್ಟ ಆಗಲ್ಲ, ಅದಕ್ಕೆ ಸುಮ್ಮ ಇಷ್ಟ ಲೈಟ್.
ಹ್ಮ್ ಇಲ್ಲಿ ಚಂದ ಕಾಣತ್ತೆ ಬಿಡು, ಚಂದ ಕಾಣತ್ತೆ ಬಿಡು.
ಹ್ಮ್
ನೆಕ್ಸ್ಟ್ ಏನ ಏನೇನು ಹಚ್ಕೋತೇನು ಉಳ್ದೈತೇನು?
ಈಗ ಸದ್ಯಕ್ಕೆ ಏನಿಲ್ಲ, ಏನೇನು ಟಿಕ್ರೇಟ್ ಹಚ್ಕೊಳ್ಳೋದು, ತಲೆ ಅಟ್ ಬಚ್ಕೊಳ್ಳೋದು ಆತು, ಮುಗೀತು.
ಹಾ ಮುಗೀತಾ? ಹಾ ಮತ್ತೇನವ ಏನೋ ತೆಗೆದಲ್ಲ?
ಟಿಕ್ರಿ ಟಿಕ್ರಿ ಸ್ಟಿಕ್ಕರ್ ಬುಕ್ಕನ ಐತೆ ಅದೊಂದು.
ಹಾ
ಕೆಂಪೈತಿ ಕೆಂಪೈತಿ ಚಾಕ್ಲೇಟ್ ಹಚ್ಕೊಂಡು ಯಾವ್ದು ಬೇಡ,
ಚಾಕ್ಲೇಟಾ?
ಚಾಕ್ಲೇಟ್ ಚಾಕ್ಲೇಟ್
ಅದು ತಿನ್ನೋ ಐಟಮ್ ನೆನಪು ಹಾಕೊಂಡು ಟಿಕಡ್ಯಾಗು
ಟಿಕ್ರ್ಯಾಗು ಅವೇ ನೆನಪಾಕವ್ ನಮಗೆ ನೋಡ್ರಿ.
ನೋಡಿ ತಿರುಗಿಲಿ. ಹಾ ನೈಸ್.
ಈಗ ಕಿವ್ಯಾನ ಒಂದು ಹಾಕೊಂಡ್ಬಿಡಮ್ ಲಾಸ್ಟ.
ನೆಕ್ಸ್ಟ್ ಏನು? ಯಾವ ಕಿವಿಯನು
ಇವು ಇರ್ಲಿ
ಯಾವ?
ಈ ಕಡೆ ವೈಟ್.
ಓಕೆ, ವೈಟ್ ಕಲರಾ? ವೈಟ್ ಜುಮ್ಕಿ ಅಂತಾರಲ್ಲ.
ನೀವು ಕೊಡ್ಸಿದ ಸೀರೆ ಉಟ್ಕೋಬೇಕಂತ ಐತಿ.
ಓಹೋ, ಅಂದ್ರೆ ಇವತ್ತು ನೀನು ನಾನು ಕೊಡ್ಸಿದ ಸೀರೆ ಉಟ್ಕೊಂಡು ರೀಲ್ಸ್ ಮಾಡೋಕ್ಕೆ.
ಹ್ಞೂ ಓ ಎಸ್,
ಕಟ್ ಮುಗಿತಾ ಶರಣು ಎಲ್ಲ?
ಮುಗೀತ್ರಿ. ಈಗ ಒಂದು fifty to
ಗಪ್ ಕುಂಕುಮ ನೋಡೋಣ. nice.
fifty to seventy ತನಕ ಮುಗ್ದೈತಿ. ಈಗ
ಏನ ಬಚ ಇಷ್ಟು ಇಷ್ಟ ಮುಗ್ದೈತಿ ದಿನ, ಇನ್ನ ಐತ್ ಬ್ಯಾಲೆನ್ಸ್.
ಇನ್ನ ಐತಿ, ಇನ್ನ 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 ಐತಿ.
ಹಾಂ
ಈಗ ಅದು ಆಗ್ಬೇಕಂದ್ರೆ ಒಂದು ಮಂತ್ರ ಹೇಳ್ಬೇಕು ನಾ.
ಅಬ್ಬಾಬ, ಹಾಂ ಮಂತ್ರ ಹೇಳಿದ್ರೆ ಕ್ಷಣದಾಗ ಚೇಂಜ್ ಆಗಿಬಿಡ್ತಿ ಬಿಡುವ.
ಹಾಂ, ಹೇಳ. ಹಾಂ, ಆಟೋಮೆಟಿಕ್ ಹಿಂಗೆ ಚೇಂಜ್ ಆಗ್ಬಿಡ್ತು ನಾವು.
ನೋಡೋಣ, ಹೇಳಂದ್ರ ಮಂತ್ರ.
ಓಂ ಬೂಮ್ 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 ಸ್ವಾಹ.
ಓಹೋ,
ನೋಡ್ರಿ ಹೆಂಗೆ ಕಾಣಕತ್ತೀನಿ. ಏ ಕೆಳಗಡಿ ಪೂರ್ತಿ ಸೀರೆ ಎಲ್ಲ ತೋರ್ಸು
ಹಿಂಗ್ಯಾಕೆ ಮಾಡ್ತೇವ?
ನೋಡು. ಟಂಟಣ.
ಮಸ್ತ್.
ಇದು ನಮ್ಮ ಸಾಹೇಬ್ರು ನನಗ.
ಟಂಟಡಡ ಲೈ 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 ಲಾ ಲ ಲ ಟಂಟಡಡ ಲೈ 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 ಲಾ ಲ ಲ.
ಹ್ಞೂ ಹಾಂ, ನಂಗೆ ಹೇಳಕ್ ಬಿಡ್ರಿ ಈಗ. ಇದ ನಮ್ಮ ಸಾಹೇಬ್ರು ಅಂದ್ರ ಈಗ ಇವ್ರ ಕ್ಯಾಮ್ರಾಮನ್ ಏನ್ ಅದಾರಲ್ಲ ಈ ಸಾಹೇಬ್ರು ಫಸ್ಟ್ ಟೈಮ್ ಅವರ ಹೋಗಿ ಅವರ ಸೆಲೆಕ್ಟ್ ಮಾಡ್ಕೊಂಡು ತಂದಿರಂತ ನನಗೆ ಸಾಡಿ ಇವತ್ತು.
ಹೆಂಗ ನನ್ನ ಸೆಲೆಕ್ಷನ್?
ಹಂಗ ನಾ ರೆಡಿ ಆಗೋದು ಸೆಲೆಕ್ಷನ್ ಸೂಪರ್. ನನ್ನ ಸೆಲೆಕ್ಟ್ ಮಾಡಿ ಅಂತ ಇಷ್ಟು ಸೂಪರ್ ಆಗಿರಕಿನ್ನ ಸೀರೆ ಸೆಲೆಕ್ಟ್ ಮಾಡಿದೆ ಅಂತ ದೊಡ್ಡ ಆಗದ ನೋಡು.
ಬಾ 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 ಬಾ. ಹಾ
ಈಗ ಇಷ್ಟೆಲ್ಲ ಆಯ್ತು, ರೆಡಿ ಆಯ್ತು. ಈಗ ಫೈನಲ್ ಆಗಿ ಹೇಳೋದು ಏನಪ್ಪಾ ಅಂತಂದ್ರ ನೋಡ್ರಿ, ನಾ ಇವ ಇಷ್ಟ ಮೇನ್ ಹಚ್ಕೊಂಡಿದ್ದ ಒಂದು ನಿವಿಯಾ, ಒಂದು ಬಿ ಬಿ ಫೌಂಡೇಶನ್, ಒಂದು ಪೌಂಡ್ಸ್ ಪೌಡ್ರ, ಇವೆರಡ ಕಾಜಲ, ಮಸ್ಕರ ಮತ್ತು ಲಿಪ್ಸ್ಟಿಕ, ಇದೊಂದು ಲಿಪ್ ಕೇರ. ಹಾಂ, ನನ್ ಹಿಡ್ರಿ ಈಗ.
ಹ್ಮ್ ಅಂದ್ರ ಟೋಟಲಿ ನಿನ್ ಮೇಕಪ್ ಇಷ್ಟ.
ಇವ ಇಷ್ಟ. ಹಾಂ, ನನಗೆ ಅನ್ಸುತ್ತ ಆಲ್ಮೋಸ್ಟ್.
ಇದೇನ Nivea foundation Pond's lipstick with ಇದೇನು ಇದು
ಹ್ಞೂ, ಇದು ಕಾಜಲ, ಇದು ಮಸ್ಕರ.
ಮಸ್ಕರಾ?
ಮಸ್ಕರ ಮಸ್ಕ ಅದು.
ಓಕೆ,
ಹಾಂ, ಇನ್ನೊಂದ ಮೇನ್ ಏನು ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಅಲ್ಲಿ ನನ್ನ ಕಡೆ ಇಷ್ಟು ಸಣ್ಣ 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 ಸಪ್ರೇಟ್ ಅದಾವ. ಎಲ್ಲರ ಕಡೆ ಒಂದು ದೊಡ್ಡ ಕಿಟ್ಟ ಇರ್ತೈತಿ. ಇದ್ದವರು ಚಂದಾಗ ನನ್ಕಿಂತ ಚಂದಾಗ ರೆಡಿ ಆಗ್ರಿ. ನಾನೇನು ಹಂಗೆ ಆಗಿನಿ, ಸುಮ್ಮನೆ ಏನೋ ಒಂದು ಲೆಕ್ಕಕ್ಕೆ ಆಗೀನಿ, ನನ್ಕಿಂತ ಚಂದ ರೆಡಿ ಆಗ್ರಿ. ಇಲ್ಲಾರವ್ರಿಗಂತೂ ಪೇರನಲ್ಲಿ ಪೌಂಡ್ಸ್ ಪೌಡ್ರ್ ಅಂತೂ ಬಿಡ್ಲಾರ್ದ ಇರ್ತೈತಿ, ರೆಡಿ ಆಗ್ರಿ. ನನ್ನ ಮೇಕಪ್ ಹೆಂಗಾಗೈತಿ, ಚಲೋ ಆಗಿದ್ರು ಕಮೆಂಟ್ ಮಾಡಿ ಹೇಳ್ರಿ, ಚಲೋ ಆಗಿರ್ಲಿಕ್ಕಂದ್ರೂ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಅನ್ಸುತ್ತ ಒಂದು ತಕ್ಕ ಮಟ್ಟಿಗೆ ರೆಡಿ ಆಗಿನ ಅನ್ಸತ್ತೆ. ಅವ್ರು ಹೆಂಗಾಗೈತ್ರಿ?
ಸೂಪರ್.
ಸೂಪರ್ ಆಗೈತ್ಲ. ನೀವು ಹೇಳಿದ್ರೆ ಮುಗೀತು. ಹಂಗೆ ಯಾರ್ಯಾರು ಏನೇನು ಏನೇನು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡ್ರಿ. ಇದೇ ರೀತಿ ಮತ್ತು ಏನಾರ ಒಂದು ಹೊಸ ಹರಸಾಹಸ ಮಾಡ್ಕೊಂಡ ತೊಗೊಂಡ್ ಬರ್ತೀವ್ರಿ ನಿಮ್ಮ ಮುಂದೆ. ಅಲ್ಲಿವರೆಗೂ ನಮಸ್ಕಾರ ರೀ ಎಲ್ಲರಿಗೂ.